ನಮಸ್ಕಾರಗಳು ಬಾಸ್ ಎಲ್ರಿಗೂ, welcome back to my YouTube channel ಅಂತ ಹೇಳ್ತಾ ಫಸ್ಟ್ ಆಫ್ ಆಲ್ ಎಲ್ರಿಗೂ ಶುಭೋದಯಗಳು. ಇವತ್ತಿನ ಮ್ಯಾಚ್ ಡೇ ಗೇಮ್ ನಮ್ಮ Royal Challengers Bengaluru charging on Chennai Super Kings. Yes, biggest rivalry ಇವತ್ತಿನ ಮ್ಯಾಚ್ ಅಂತಲೇ ಹೇಳ್ಬೋದಾಗಿದೆ. ಅದರ ಪ್ರಿವಿಯೂಗೆ ಎಲ್ರಿಗೂ ಸ್ವಾಗತ ಸುಸ್ವಾಗತಗಳು ಅಂತ ಹೇಳ್ತಾ ಇವತ್ತಿನ ಮ್ಯಾಚ್ ಎಲ್ಲ ಆಗ್ತಿದೆ. ಅದೇ ರೀತಿ win prediction, playing eleven comparison ಎಲ್ಲವನ್ನು ನಾನು ನಿಮಗೆ ಇವರು ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಅದರಲ್ಲಂತೂ ಬಿಗ್ಗೆಸ್ಟ್ ರೈವಲ್ರಿ ಆಗಿರೋದ್ರಿಂದ ಚೆನ್ನೈ ಅಂತ ಬಂದರೆ ಇಂಡಿಯಾ ಪಾಕಿಸ್ತಾನ ಹೆಂಗೋ ಅದೇ ರೀತಿಯಾಗಿ ಆರ್ ಸಿ ಬಿ ಚೆನ್ನೈ ಸಿಕ್ಕಾಪಟ್ಟೆ ಹ್ಯೂಜ್ ಪ್ರಮಾಣದಲ್ಲಿ ಆಗ್ತಿರೋದು. ಅದರಲ್ಲೂ ಚೆನ್ನೈಯಲ್ಲಿ ಆಗ್ತಿರೋದ್ರಿಂದ ಹೈ ಆನ್ ಪೀಕಲ್ಲಿದೆ ಚೆನ್ನೈ ಫ್ಯಾನ್ಸ್ಗಳದ್ದು. ನಮ್ಮ ಆರ್ ಸಿ ಬಿಲಿ ಆಗ್ತಾ ಇದ್ರಂತೂ ಸಿಕ್ಕಾಪಟ್ಟೆ ಹೈ ಮಾಡಲಲ್ಲಿ ಈ ಕ್ರಿಕೆಟ್ ಆಗ್ತಾ ಇತ್ತು ಇವತ್ತಿನ ಮ್ಯಾಚ್ ಅಂತಲೇ ಹೇಳ್ಬೋದಾಗಿದೆ. ಅದಕ್ಕೂ ಮೊದಲೇದಾಗಿ ಚಾನಲ್ನ ವಿಸಿಟ್ ಮತ್ತು ಹೊಸಬರಾಗಿದೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡ್ಕೊಂಡು ಬೆಲ್ ಐಕಾನ್ನ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾನು ಮಾಡುವಂಥ ವಿಡಿಯೋ ನಿಮಗೆ ಮೊದಲೇ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಇಷ್ಟ ಆದ ಒಂದು ಲೈಕ್ ಕೊಡಿ. ಸ್ಟ್ರೇಟ್ ಅವೇ ಹೋಗೋದಾದ್ರೆ ಎಲ್ಲೇ ಆಗ್ತಾ ಇದೆ ಏಳು ಮೂವತ್ತಕ್ಕಂತೂ ಹಂಡ್ರೆಡ್ ಪರ್ಸೆಂಟ್ ಡೈಲಿ ಟೈಮಲ್ಲಿ ಸ್ಟಾರ್ಟ್ ಆಗ್ತಿರುವಂಥ ಈ ಮ್ಯಾಚಲ್ಲಿ, ಅದರಲ್ಲೂ ಚೆಪಾಕ್ನಲ್ಲಿ ಆಗ್ತಿರೋದ್ರಿಂದ ಚೆಪಾಕ್ ಅಂತ ಬಂದರೆ ಬೌಲರ್ಸ್ಗಳಿಗೆ ಈಸಿ ಹೆಲ್ಪ್ಫುಲ್ ಪಿಚ್ ಅಂತ ಹೇಳಿದ್ರೆ ಚೆಪಾಕ್ ಅಂತಲೇ ಹೇಳ್ಬೋದು. ಅಷ್ಟು ಪೇಸ್ ಬೌಲರ್ಸ್ ಸ್ಪಿನ್ನರ್ಸ್ಗಳಿಗಂತೂ ಸಿಕ್ಕಾಪಟ್ಟೆ ಹೆಲ್ಪ್ಫುಲ್ ಇರುವಂಥ ಈ ಪಿಚ್ಚಲ್ಲಿ ನಮ್ಮ R C B spinners bowling attack ಅಂತೂ ಬಿಂದಾಸ್ ಆಗಿದೆ. ಸಿ ಎಸ್ ಕೆದು ಹೋದ ಮ್ಯಾಚ್ ಕಂಪ್ಯಾರಿಸನ್ ನೋಡ್ತಾ ಇದೆ, ಸ ತಕ್ಕ ಮಟ್ಟಿಗೆ ಇದೆ. ಅದರಲ್ಲಂತೂ ಚೆಪಾಕಲ್ಲಿ ಅಂತ ಬಂದರೆ ಫಸ್ಟ್ ಬ್ಯಾಟಿಂಗ್ ಆಟ ಆಡಿದವರು ಅಂತೂ ಸಿಕ್ಕಾಪಟ್ಟೆ ಕಡಿಮೆ, ಅಂದರೆ ಡಿಸ್ಅಡ್ವಾಂಟೇಜ್ ಈ ಪಿಚ್ಚಲ್ಲಿದೆ. ಸೆಕೆಂಡ್ ಅಂದರೆ ಚೇಸಿಂಗ್ ಅಂತೂ ಹೆಲ್ಪ್ಫುಲ್ ಇರುವಂಥ ಪಿಚ್ ಆಗಿರೋದು. ಕ್ರೂಷಲ್ ಎಷ್ಟು ಆಗತ್ತೆ ಟಾಸ್ ಅನ್ನೋದನ್ನು ಕೇಳ್ತಾ ಇದ್ರಿ. ಎಸ್, ಹಂಡ್ರೆಡ್ ಪರ್ಸೆಂಟ್ ಕ್ರೂಷಲ್ ಆಗುತ್ತೆ. ಟಾಸ್ ಯಾರಾದರೂ ವಿನ್ ಆದಂತೂ ಹಂಡ್ರೆಡ್ ಪರ್ಸೆಂಟ್ ಚೇಸಿಂಗ್ ಕಡೆನೇ ಹೋಗೋದಂತೂ ಹೌದು. ಫಸ್ಟ್ ಬ್ಯಾಟಿಂಗ್ ಆಟ ಆಡಿದವರು ಸ್ವಲ್ಪ ಸ್ಟ್ರಗಲ್ ಮಾಡೋದಂತೂ ಹೌದು. ಇಲ್ಲಿ ಈ ಪಿಚ್ಚಲ್ಲಿ ಬ್ಯಾಟಿಂಗ್ ಏನಾದರೂ ಅಲ್ಲಿ ಇಲ್ಲಿ ಒಂದೊಂದು ಮ್ಯಾಚ್ಗಳ ಮಾತ್ರ ಎರಡು ನೂರು ರನ್ ಪಾರ್ ಮಾಡಿವೆ ಇಲ್ಲಿ, ಮತ್ತೆಲ್ಲ ಕೂಡ ಟೀಮ್ ಸ್ಟ್ರಗಲ್ ಮಾಡಿರೋದಂತೂ ಹಂಡ್ರೆಡ್ ಪರ್ಸೆಂಟ್ ಹೌದು. ಬ್ಯಾಟಿಂಗ್ ಫಸ್ಟ್ ಆಡಿದಾಗ ಚೇಸಿಂಗ್ ಎಷ್ಟೇ ಇದ್ರೂ ಕೂಡ ಅಂದರೆ ಫಸ್ಟ್ ಬ್ಯಾಟಿಂಗ್ ನೂರ ಎಪ್ಪತ್ತೆಂಟು ನೂರ ಎಂಬತ್ತು ರನ್ ಹೆಚ್ಚಿಂದ ಕಟ್ ಆಗ್ತಾ ಇದೆ ಈ ಚೆನ್ನೈ ಪಿಚ್ಚು. ನೀವು ನೋಡ್ತಾ ಇರ್ಬೋದು ಸ್ಪಿನ್ನರ್ಸ್ಗಳಿಗಂತೂ ಯಾವುದೇ ಟೀಮ್ ಆದರೂ ಕೂಡ ಇಲ್ಲಿ ಸ್ಟ್ರಗಲ್ ಮಾಡ್ತಿರೋದು. ಬೌಲಿಂಗ್ ಅಂತೂ ಹೆಲ್ಪ್ಫುಲ್, ಬ್ಯಾಟರ್ಸ್ಗಳಂತೂ ಸಿಕ್ಕಾಪಟ್ಟೆ ಸ್ಟ್ರಗಲ್ ಮಾಡ್ತಾರೆ. ಮೇನಾಗಿ ಸ್ಪಿನ್ನರ್ಸ್ಗಳಿಗೆ ಹೆಚ್ಚಿನ ಸಾಥಿದೆ ಈ ಪಿಚ್ಚಲ್ಲಿ ಚೆನ್ನೈ ಅಂತ ಬಂದರೆ. ನಮ್ಮ ಆರ್ ಸಿ ಬಿ ಕಡೆ ಅಂತೂ ಸ್ಪಿನ್ನರ್ ಆಗಿ ಕೃಣಾಲ್ ಪಾಂಡ್ಯ, ಲಿವಿಂಗ್ ಸ್ಟೋನು, ಮೇನ್ ಆಗಿ ಸುಯಶ್ ಶರ್ಮಾ ಅವರು ಇರೋದ್ರಿಂದ ನಮ್ಮ ಆರ್ ಸಿ ಬಿ ಸ್ಪಿನ್ನರ್ಸ್ ತಕ್ಕ ಮಟ್ಟಿಗೆ ಇದೆ. ಅವ್ರ ಕಡೆನೂ ಒಳ್ಳೊಳ್ಳೆ ಸ್ಪಿನ್ನರ್ಸ್ಗಳಿರೋದ್ರಿಂದ ಜಡೇಜಾ, ಅಶ್ವಿನ್, ಮ್ಯಾಜಿಕಲ್, ನೂರ್ ಅಹಮದ್ ಒಳ್ಳೊಳ್ಳೆ ಸ್ಪಿನ್ನರ್ಸ್ಗಳು ಇದ್ದಾರೆ. ಅವರು ಪ್ಲೇಯಿಂಗ್ ಲೆವೆನ್ ಕೂಡ ಕಂಪ್ಯಾರಿಸನ್ ಕೂಡ ನೆಕ್ಸ್ಟಲ್ಲಿ ತಿಳಿಸ್ಕೊಡ್ತೇನೆ. ಇವಾಗ ಪಿಚ್ ಕಡೆ ಬರ್ತಾ ಇದ್ದರೆ ಟಾಸಲ್ಲಿ ಎರಡುನೂರು ರನ್ ಹೆಚ್ಚಾದ್ರು ಕೂಡ ಚೇಸಿಂಗ್ ಅಂತೂ ಹಂಡ್ರೆಡ್ ಪರ್ಸೆಂಟ್ ಮಾಡುತ್ತೆ. ನೂರ ಎಪ್ಪತ್ತು ರನ್ ಹತ್ತತ್ರ ಆ್ಯಾವ್ರೇಜ್ ಫಸ್ಟ್ ಇನ್ನಿಂಗ್ ಸ್ಕೋರ್ ಇದೆ. ಏನಾದರೂ ಟಾಸ್ ಸೋತವರು ಅಂತೂ ಹಂಡ್ರೆಡ್ ಪರ್ಸೆಂಟ್ ಬ್ಯಾಟಿಂಗ್ ಅಂತೂ ಮಾಡೋದಂತೂ ಹೌದು. ಇವಾಗ ಪ್ಲೇಯಿಂಗ್ ಲೆವೆನ್ ಕಂಪ್ಯಾರಿಸನ್ ಕಡೆ ಬಂದರೆ ನಮ್ಮ ಆರ್ ಸಿ ಬಿದು C S K playing eleven comparison ಕಡೆ ಬಂದರೆ ನಮ್ಮ ಆರ್ ಸಿ ಬಿದು ಅದೇ ರೀತಿಯಾಗಿ ಸಿ ಎಸ್ ಕೆದು ತೆಗೆದುಕೊಂಡ್ರೆ ಮೊದಲೇದಾಗಿ ಕ್ಯಾಪ್ಟನ್ ಆಗಿ ಋತುರಾಜ್ ಗಾಯಕ್ವಾಡು, ನಮ್ಮ ಕಡೆ ವಿರಾಟ್ ಕೊಹ್ಲಿ ಅವ್ರನ್ನ ತೆಗೆದುಕೊಂಡ್ರೆ ಎಸ್ ಇವ್ರದ್ದಂತೂ ಕಂಪ್ಯಾರಿಸನ್ ಮಾಡುವಾಗಿಲ್ಲ. ಹಂಡ್ರೆಡ್ ಪರ್ಸೆಂಟ್ ವಿರಾಟ್ ಕೊಹ್ಲಿ ಅವರ ಸಬ್ಲೈಮ್ ಫಾರ್ಮಲ್ಲಿ ಋತುರಾಜ್ ಗಾಯಕ್ವಾಡ್ ಅವರು ಇದ್ದಾರೆ. ಹೋದ ಕಳೆದ ಫಾರ್ಮ್ ಅಂದರೆ ಮೊದಲೇ ಮ್ಯಾಚಲ್ಲಿ ಫಿಫ್ಟೀಸ್ನ ಹೊಡೆದಿರೋದು ಋತುರಾಜ್ ಗಾಯಕ್ವಾಡ್ ಕ್ಯಾಪ್ಟನ್ ಅಂದರೆ ನೂರ ಎಂಬತ್ತರ ಸ್ಟ್ರೈಕ್ ರೇಟಲ್ಲೇ ಹೊಡೆದಿರೋದು, ಕ್ಯಾಪ್ಟನ್ ನಾಕ್ನ ಆಟ ಆಡಿದ್ದು. ನಮ್ಮ ಕಡೆ ವಿರಾಟ್ ಕೊಹ್ಲಿ ಅವರಂತೂ ಕೇಳೋದೇ ಬೇಡ, ಇವರಂತೂ ಎವರೇಜು, ಅದರಲ್ಲಂತೂ ಕನ್ಸಿಸ್ಟೆನ್ಸಿಯಾಗಿ ಪರ್ಫಾರ್ಮೆನ್ಸ್ ಮಾಡ್ತಾರೆ. ಈ ಮ್ಯಾಚಲ್ಲೂ ಕೂಡ ಪರ್ಫಾರ್ಮೆನ್ಸ್ ಅವರಿಂದ ನನ್ನ ಪ್ರಕಾರ ಇದೆ ಅಂತ ಅನ್ನಿಸ್ತಾ ಇದೆ. ನೆಕ್ಸ್ಟಲ್ಲಿ ನಮ್ಮ ಆರ್ ಸಿ ಬಿ ಕಡೆ ಫಿಲ್ ಸಾಲ್ಟ್ ಅವರು, ಅವ್ರ ಕಡೆ ರಚಿನ್ ರವೀಂದ್ರ ಅಥವಾ ಡೆವಿಯನ್ ಕಾನ್ವೆ ಅವರು. ಹೋದ ಮ್ಯಾಚಲ್ಲಿ ನನ್ನ ಪ್ರಕಾರ ರಚಿನ್ ರವೀಂದ್ರ ಅವರು ಓಪನಿಂಗಲ್ಲಿ ಬಂದಿದ್ರು ಅಂತ ಅನ್ನಿಸ್ತಾ ಇದೆ. ಅಥವಾ ಬರದೇ ಇದೆ ಡೆವನ್ ಕಾನ್ವೆ ಅವರು ಹಂಡ್ರೆಡ್ ಪರ್ಸೆಂಟ್ ಆಟ ಆಡುವ ಸಾಧ್ಯತೆ ಇದೆ. ಇಲ್ಲ, ಹೋದ ಮ್ಯಾಚಲ್ಲಿ ರಚಿನ್ ರವೀಂದ್ರ ಅವರು ನನ್ನ ಪ್ರಕಾರ ಓಪನಿಂಗಲ್ಲಿ ಬಂದಿದ್ದು. ರಚಿನ್ ರವೀಂದ್ರ ಅವರು ಅದೇ ರೀತಿ ಫಿಲ್ ಸಾಲ್ಟ್ ಅವ್ರನ್ನ ತೆಗೆದುಕೊಂಡು ಇಬ್ಬರು ಕೂಡ ಕಂಪ್ಯಾರಿಸನ್ ಸೇಮ್ ಇದೆ. ಅದೇ ಫಿಲ್ ಸಾಲ್ಟ್ ಅವರು ಅಟ್ಯಾಕಿಂಗ್ ಆಗಿ ಹೆಚ್ಚಿನ ಸ್ಪೀಡ್, ಬ್ಯಾಟ್ ಸ್ಪೀಡಲ್ಲಿ ಆಟ ಆಡ್ತಾರೆ ಫಿಲ್ ಸಾಲ್ಟ್ ಅವರು. ನಾ ಇಲ್ಲೂ ಕೂಡ ನಮ್ಮ ಆರ್ ಸಿ ಬಿಗೆ ಓಪನಿಂಗ್ ಜೋಡಿನ ಕೊಡ್ತಾನೆ. ನಂಬರ್ ತ್ರೀಯಲ್ಲಿ ನೋಡ್ತಾ ಇದ್ರೆ, ಎಸ್, ನಂಬರ್ ತ್ರೀಯಲ್ಲಿ ಅವ್ರ ಕಡೆ ತ್ರಿಪಾಠಿ, ನಮ್ಮ ಕಡೆ ಸ್ಕಿಪ್ಪರ್ ಆಗಿರುವಂಥ ರಜತ್ ಪಾಟಿದಾರ್. ಎಸ್, ರಜತ್ ಪಾಟಿದಾರ್ ಅಂತೂ ಸ್ಪಿನ್ನರ್ಸ್ಗಳಿಗಂತೂ best of the best batting ಸ್ಕಿಲ್ನ ಇಟ್ಕೊಂಡಿರುವಂಥ player ಆಗಿರೋದ್ರಿಂದ ನಮ್ಮ ಆರ್ ಸಿ ಬಿ ಕಡೆ ಅಂತೂ ಹೇಳುವಾಗೆ ಇಲ್ಲ. ಅವ್ರ ಕಡೆ ಕಂಪ್ಯಾರಿಸನ್ ಮಾಡ್ತಾರೆ ರಾಹುಲ್ ತೆವಾಟಿ ತ್ರಿಪಾಠಿ ಅವರು ಔಟ್ ಆಫ್ ಫಾರ್ಮ್ ಇರೋದ್ರಿಂದ ನಮ್ಮ ಆರ್ ಸಿ ಬಿ ಕಡೆ ಅಂತೂ ರಜತ್ ಪಾಟಿದಾರ್ ಅಂತೂ ಕೊಡುವುದೇ. ನಂಬರ್ ಫೋರಲ್ಲಿ ಅವ್ರ ಕಡೆ ತೆಗೆದುಕೊಂಡ್ರೆ ಶಿವಮ್ ದುಬೆ ಅವ್ರನ್ನ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡ್ರೆ ನಮ್ಮ ಕಡೆ ಲಿವಾನ್ ಲಿವಿಂಗ್ ಸ್ಟೋನ್, ದೇವದತ್ ಪಡಿಕಲ್ ಅವ್ರನ್ನ ನಾವು ಬಾಟಮಲ್ಲಿ ಇಳಿಸ್ಕೊಳ್ತೇನೆ. ಲಿವನ್ ಲಿವಿಂಗ್ ಸ್ಟೋನ್ ಅವ್ರನ್ನ ತೆಗೆದುಕೊಂಡ್ರು ಕೂಡ ಲಿವಿಂಗ್ ಲಿವಿಂಗ್ ಸ್ಟೋನ್ ಅವ್ರನ್ನ ಕೊಡೋದಂತ ಹೌದು. ಶಿವಮ್ ದುಬೆ ಅವರು ನಮ್ಮ ಆರ್ ಸಿ ಬಿ ಅಂತ ಬಂದು ಹೆಚ್ಚಿನಾಗಿ ಶಿವಮ್ ದುಬೆ ಅವ್ರದ್ದೇ ಪರ್ಫಾರ್ಮೆನ್ಸ್ ಹೆಚ್ಚಿನದಾಗಿರುತ್ತೆ. ಶಿವಮ್ ದುಬೆ ಅವ್ರನ್ನ ನಂಬೋಕೆ ಆಗಲ್ಲ, ಅವ್ರ ಕಡೆ ಬ್ಯಾಟಿಂಗಲ್ಲಂತೂ ಹ್ಯೂಜ್ ಸಿಕ್ಸಸ್ಗಳಿಂದ ಡೀಲಿಂಗ್ ಮಾಡಿರೋದ್ರಿಂದ ನಮ್ಮ ಆರ್ ಸಿ ಬಿ ಅಂತ ಬಂದು ಹೆಚ್ಚಿನದಾಗಿ ಶಿವಮ್ ದುಬೆ ಅವರೇ ಹೆಚ್ಚಿನಾಗಿ ಬ್ಯಾಟಿಂಗಿಂದ ನಮ್ಮ ಆರ್ ಸಿ ಬಿಗೆ ಸ್ವಲ್ಪ ಬೆಂಡೆತ್ತೋದು. ನೆಕ್ಸ್ಟ್ ಎಲ್ಲ ತೆಗೆದುಕೊಳ್ಳೋದು ಜಿತೇಶ್ ಶರ್ಮಾ ಅವ್ರ ಕಡೆ ರವೀಂದ್ರ ಜಡೇಜಾ ಅವರು ಬರ್ತಾರೆ. ರವೀಂದ್ರ ಜಡೇಜಾ ಅವ್ರನ್ನ ಹೆಚ್ಚಿನಾಗಿ ಅಪ್ the order promote ಮಾಡೋದಂತೂ ಹೌದು. ಇಲ್ಲಿ ಕಂಪ್ಯಾರಿಸನ್ ಮಾಡುವಾಗೆಲ್ಲ ರವೀಂದ್ರ ಜಡೇಜಾ ಅವರು ಆ್ಯಸ್ ಯೂಸ್ವಲ್ ಅವ್ರನ್ನೇ ಕೊಡೋದಾಗತ್ತೆ. ನೆಕ್ಸ್ಟ್ ಅಲ್ಲಿ ನಮ್ಮ ಆರ್ ಸಿ ಬಿ ಕಡೆ ಅಂತ ಟಿಮ್ ಡೇವಿಡ್, ಇವ್ರ ಕಡೆ ಎಮ್ ಎಸ್ ಡಿ. ಇದೊಂಥರ ಕಂಪ್ಯಾರಿಸನ್ ಹೆಚ್ಚಿನದಾಗಿ ಎಮ್ ಎಸ್ ಡಿ ಕಡೆನೇ ಹೋದ್ರು ಕೂಡ ಒಳ್ಳೆ ಫಾರ್ಮಲ್ಲಿ ಕೂಡ ಇದ್ದಾರೆ, ಹೋದ ಸಬ್ಲೆನ್ಸ್ ಫಾರ್ಮಲ್ಲಿ ಹೋದ ಸೀಸನ್ನು. ಟಿಮ್ ಡೇವಿಡ್ ಅವರು ಕೂಡ ಒಳ್ಳೆ ಹಿಟ್ಟರೆ. ಇವರಿಬ್ಬರು ಕಂಪ್ಯಾರಿಸನ್ ಮಾಡ್ತಾರೆ ನಮ್ಮ ಆರ್ ಸಿ ಬಿ ಇರೋದ್ರಿಂದ ನಾನು ಹೆಚ್ಚಿನಾಗಿ ಟಿಮ್ ಡೇವಿಡ್ ಹೇಳೋದೇ ಹೆಚ್ಚು. ನೆಕ್ಸ್ಟಲ್ಲಿ ತೆಗೆದುಕೊಳ್ಳೋದಾದರೆ ಈ ಸಿ ಎಸ್ ಕೆ ಪರವಾಗಿ ರವಿಚಂದ್ರನ್ ಅಶ್ವಿನ್ ಅವರು, ನಮ್ಮ ಕಡೆ ಕೃಣಾಲ್ ಪಾಂಡ್ಯ. ಎಸ್, ಸೀನಿಯರ್ಸ್ಗಳ ಕ್ಯಾಟಗರಿ ಇಬ್ಬರು ಕೂಡ ಒಂದೇ ಥರ ಆಟ ಆಡೋರು. ಒಟ್ಟಿನಲ್ಲಿ ಅಶ್ವಿನ್ ಅವರದ್ದು ಸ್ವಲ್ಪ ಇನ್ಕ್ರೀಸ್ ಇದೆ, ಆದರೆ ಕೃಣಾಲ್ ಪಾಂಡ್ಯ ಅವರು ಒಳ್ಳೆ ಲೆಫ್ಟ್ ಆರ್ಮರು ಮತ್ತು ಆಲ್ರೆಡಿ ಜೆನ್ಯೂನ್ ಆಲ್ರೌಂಡರು. ಅಶ್ವಿನ್ ಕೂಡ ಆಲ್ರೌಂಡರ್, ಆದರೆ ಕೃಣಾಲ್ ಪಾಂಡ್ಯ ಅಷ್ಟು ಬ್ಯಾಟಿಂಗಲ್ಲಿ ಕಾಂಟ್ರಿಬ್ಯೂಷನ್ ಕೊಡೋಕ್ಕಾಗಲ್ಲ. ಒಟ್ಟಿನಲ್ಲಿ ನಾವು ಕೃಣಾಲ್ ಪಾಂಡ್ಯ ಅವ್ರ ಕಡೆನೇ ಹೋಗೋದಾದ್ರು. ನೆಕ್ಸ್ಟಲ್ಲಿ ಇವಾಗ ನೋಡ್ತಾ ಇರೋದಾದರೆ ಖಲೀಲ್ ಅಹಮದ್ ವರ್ಸಸ್ ಭುವನೇಶ್ವರ್ ಕುಮಾರ್. ಎಸ್, ಇಲ್ಲಂತೂ ಕಂಪ್ಯಾರಿಸನ್ ಇಲ್ಲ, ಹಂಡ್ರೆಡ್ ಪರ್ಸೆಂಟ್ ಖಲೀಲ್ ಅಹಮದ್ ಅವರು ಫಸ್ಟ್ ಮ್ಯಾಚಲ್ಲಿ ಒಳ್ಳೆ ಸಬ್ಲೆನ್ಸ್ ಫಾರ್ಮಲ್ಲಿ ಇದೆ, ಮೂರ ನಾಲ್ಕೇನು ವಿಕೆಟ್ ತೆಗೆದಿದ್ದಾರೆ. ನಮ್ಮ ಆರ್ ಸಿ ಬಿ ಕಡೆ ಭುವನೇಶ್ವರ್ ಕುಮಾರ್ ಅವರು ನಾಳೆ ಪ್ಲೇಯಿಂಗ್ ಲೆವೆನಲ್ಲಿ ಹಂಡ್ರೆಡ್ ಪರ್ಸೆಂಟ್ ಅಂತೂ ಬರೋದು ಹೌದು. ಅವರು ಕೂಡ ಒಳ್ಳೆ ಟಚ್ಚಲ್ಲಿದ್ದಾರೆ, ಒಳ್ಳೆ ಸ್ವಿಂಗ್. ಅದರಲ್ಲಂತೂ ಚೆನ್ನೈ ಅಂತ ಬಂದರೆ ಅವ್ರು ಡೆಬ್ಯೂ ಮಾಡಿರುವಂಥ ಮ್ಯಾಚ್ ಅದು ಆ ಪಿಚ್ಚಲ್ಲಿ. ಸಬ್ಲೆನ್ಸ್ ಫಾರ್ಮಲ್ ಅಂತೂ ಹಂಡ್ರೆಡ್ ಪರ್ಸೆಂಟ್ ಅಂತೂ ಭುವನೇಶ್ವರ್ ಕುಮಾರ್ ಅವರು ಇದ್ದೇ ಇರ್ತಾರೆ. ನೆಕ್ಸ್ಟಲ್ಲಿ ಜಾಶ್ ಹ್ಯಾಜಲ್ವುಡ್ ಅವರು, ಅವ್ರ ಕಡೆ ನೋಡ್ತಾ ಇದ್ದೆ ನೂರ್ ಅಹ್ಮದ್ ಅವರು ಸ್ಪಿನ್ನರ್ ಆಗಿರ್ತಾರೆ, ಅವರು ಕೂಡ ಒಳ್ಳೆ ಬೌಲರೇ. ನೆಕ್ಸ್ಟಲ್ಲಿ ನೇತನ್ ಎಲಿಸ್ ಯಶ್ ದಯಾಲ್. ಇದರಲ್ಲೂ ಯಶ್ ದಯಾಲ್ ಅವ್ರಿಗೆ ಕೊಡಬೇಕು. ಪೇಸ್ ಅಟ್ಯಾಕ್ ಅಂತೂ ನಮ್ಮ ಆರ್ ಸಿ ಬಿ ಒಳ್ಳೇದಿದೆ. ಸುಯಶ್ ಶರ್ಮಾ ಅವರು ಕೊನೆಯಲ್ಲಿ ಮತೀಶ ಪತಿರಾಣ. ಇದರಲ್ಲಿ ಬೌಲಿಂಗ್ ಲೈನಪ್ಪಲ್ಲಿ ಅವ್ರದ್ದು ಕೂಡ ಸ್ಟ್ರಾಂಗ್ ಇದೆ, ನಮ್ಮ ಕಡೆನೂ ಕೂಡ ಸ್ಟ್ರಾಂಗ್. ಅವ್ರಿಗಿಂತ ಹೆಚ್ಚಿನ ಒಂದು ಪಟ್ಟು ಹೆಚ್ಚು ನಮ್ಮ ಆರ್ ಸಿ ಬಿದು ಬೌಲಿಂಗ್ ಅಟ್ಯಾಕ್ ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಇದೆ. ನನ್ನ ಪ್ರಕಾರ ಪ್ಲೇಯಿಂಗ್ ಲೆವೆನ್ ಎಲ್ಲ ಹೇಳಿದೆ. ನಮ್ಮ ಆರ್ ಸಿ ಬಿ ಅಂತೂ ನಾನು ಪ್ಲೇಯಿಂಗ್ ಲೆವೆನ್ ಇವಾಗ should ಹೇಳೋ ಥರ: Phil Salt, Virat Kohli, Devdutt Padikkal, Rajat Patidar, Livingstone, Jitesh Sharma, Tim David, Krunal Pandya, Bhuvneshwar Kumar, Josh Hazlewood, Yash Dayal, Suyash Sharma. ಇಲ್ಲಿ ಒಂದೇನಪ್ಪ ಅಂತ ಹೇಳಿದರೆ, ನಮ್ಮ ಆರ್ ಸಿ ಬಿ ಕಡೆ ದೇವದತ್ ಪಡಿಕಲ್ ಅಥವಾ ಮನೋಜ್ ಭಾಂಡಗೆ ಅವರು ಇಂಪ್ಯಾಕ್ಟ್ ಆಗಿ ಬರ್ಬೋದು. ಅವ್ರ ಕಡೆ ನೋಡ್ತಾ ಇರೋದೇ ಋತುರಾಜ್ ಗಾಯಕ್ವಾಡ್, ರಚಿನ್ ರವೀಂದ್ರ, ತ್ರಿಪಾಠಿ, ಶಿವಮ್ ದುಬೆ, ರವೀಂದ್ರ ಜಡೇಜಾ, ಎಮ್ ಎಸ್ ಡಿ, ಅಶ್ವಿನ್, ಖಲೀಲ್ ಅಹಮದ್, ನೂರ್ ಅಹಮದ್, ಪತಿರಾಣ, ನೇತನ್ ಎಲಿಸ್ ಅವರು ನನ್ನ ಪ್ರಕಾರ ಪ್ಲೇಯಿಂಗ್ ಲೆವೆನಲ್ಲಿ ಬರ್ಬೋದು. ಅಥವಾ ಸ್ಯಾಮ್ ಕರನ್ ಅವರು ಎಲ್ಲಾದರೂ ಎಕ್ಸ್ಚೇಂಜ್ ಆಗಿ ಆ್ಯಡ್ ಆದರೂ ಆಗಬಹುದು ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ನನ್ನ ಪ್ರಕಾರ ವಿನ್ ಪ್ರೆಡಿಕ್ಷನ್ ಕಡೆ ಬಂದ ರಜತ್ ಪಾಟೀದಾರ್ ಅವ್ರ ಮೇಲೆ ನನ್ನ ಹೆಚ್ಚಿನ ಕಣ್ಣಿದೆ. ಮತ್ತು ಜಾಶ್ ಹ್ಯಾಸಲ್ವುಡ್, ಅದೇ ರೀತಿಯಾಗಿ ಭುವನೇಶ್ವರ್ ಕುಮಾರ್ ಅವರು ಆಗ್ತಾರೆ. ಆರ್ ಸಿ ಬಿ ಈ ಎರಡು ಸಾವಿರದ ಹನ್ನೆರಡರಿಂದ ಬ್ರೇಕ್ ಡೌನ್ ಮಾಡಲಿಲ್ಲಾಗಿತ್ತು. ನಾಲ್ಕು ಪರ್ಸೆಂಟ್ ಬ್ರೇಕ್ ಡೌನ್ ಅಂತೂ ಹಂಡ್ರೆಡ್ ಪರ್ಸೆಂಟ್ ನನ್ನ ಅನಿಸಿಕೆ ಪ ಪ್ರಕಾರ ಮಾಡುತ್ತೆ. ನಮ್ಮ ಆರ್ ಸಿ ಬಿ ವಿನ್ ಆಗತ್ತೆ, ಚೆನ್ನೈ ಮೇಲೆ ಹ್ಯೂಜ್ ಮಾರ್ಜಿನಿಂದ ವಿನ್ ಆಗತ್ತೆ ಅಂತ ನನ್ನ ಪ್ರಕಾರ ಅನ್ನಿಸ್ತದೆ. ನಿಮ್ಗೆ ಅನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ, ಆರ್ ಸಿ ಬಿ ಫ್ಯಾನ್ಸ್ಗಳಂತೂ ಆರ್ ಸಿ ಬಿ ಕಡೆ ಸಪೋರ್ಟ್ ಮಾಡೋದಂತೂ ಹಂಡ್ರೆಡ್ ಪರ್ಸೆಂಟ್ ಹೌದು ಅಂತ ಹೇಳ್ತಾ, ಇದಿಷ್ಟು ಆರ್ ಸಿ ಬಿ ವರ್ಸಸ್ ಚೆನ್ನೈನ ಪ್ರಿವ್ಯೂ ಆಗಿತ್ತು. ನಿಮಗೆ ಈ ವಿಡಿಯೋ ಲೈಕ್, ಶೇರ್, ಕಮೆಂಟ್ ಮಾಡಿ. ಇನ್ನು ಹೆಚ್ಚಿನ ಕ್ರಿಕೆಟ್ ಇನ್ಫಾರ್ಮೇಷನ್ಗೋಸ್ಕರ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಸಿಗೋಣ ಮುಂದಿನ ವಿಡಿಯೋದಲ್ಲಿ.